ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಉಳ್ಳವರು ಶಿವಾಲಯ ಮಾಡಿಹರು, ನಾನೇನು ಮಾಡಲಿ ಬಡವನಯ್ಯ. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ. ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ವಿಶ್ವಗುರು ಬಸವಣ್ಣನವರ ಈ ವಚನ ದೇಹವೇ ದೇವಾಲಯವಾಗಬೇಕು ಎಂಬ ಒಂದು ಅರಿವಿನ ಜಾಗೃತಿಯನ್ನು ಮೂಡಿಸಲು ಯಶಸ್ವಿಯಾಗಿದೆ. ಉಳ್ಳವರು ಶಿವಾಲಯ ಮಾಡಿಹರು. ಈಗ ಹಣ ಹೀರುವಂಥವರು ಅನೇಕ ದೇವಾಲಯಗಳನ್ನು ಸುತ್ತೋದಿಕ್ಕೆ ಹೋಗ್ತಾರೆ. ಎಲ್ಲಿ ಕಾಶಿಗೆ ಹೋಗ್ತಾರೆ, ಕೇದಾರಕ್ಕೆ ಹೋಗ್ತಾರೆ, ಮಂತ್ರಾಲಯಕ್ಕೆ ಹೋಗ್ತಾರೆ, ತಿರುಪತಿಗೆ ಹೋಗ್ತಾರೆ, ಅನೇಕ ದೇವಾಲಯಗಳನ್ನು ಸುತ್ತೋದಿಕ್ಕೆ ಹೋಗ್ತಾರೆ. ಆದರೆ ಸುತ್ತಿ ಅಲ್ಲಿ ಬಂದ ನಂತರ ಅವರ ಜೀವನ ಏನು ಅಷ್ಟೊಂದು ಬದಲಾವಣೆ ಆಗಿರೋದನ್ನು ನಾವು ಕಾಣೋದಿಲ್ಲ. ಆದರೆ ಉಳ್ಳವರು ಶಿವಾಲಯ ಮಾಡಿಹರು, ನಾನೇನು ಮಾಡಲಿ ಬಡವನಯ್ಯ ಅಂತ ಹನ್ನೆರಡನೆಯ ಶತಮಾನದಲ್ಲೇ ಬಸವಣ್ಣನವರು ಪ್ರಶ್ನೆಯನ್ನು ಹಾಕ್ತಾರೆ. ನಾನೇನು ಮಾಡಲಿ, ನಾನು ಬಡವ ಅಂತ. ಆಗ ಅವ್ರು ಹೇಳ್ತಾರೆ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಅಂತ ಹೇಳ್ತಾರೆ. ಅಂದರೆ ನನ್ನ ಕಾಲೇ ಕಂಬ ಅಂದರೆ ದೇವಸ್ಥಾನಕ್ಕೆ ಕಂಬಗಳು ಮುಖ್ಯ, ಹಾಗೆ ನನ್ನ ಕಾಲೇ ಕಂಬವಾಗಿದೆ, ನನ್ನ ದೇಹವೇ ದೇವಾಲಯವಾಗಿದೆ, ಎನ್ನ ಶಿರವೇ ಹೊನ್ನ ಕಳಸವಾಗಿದೆ ಅಂತ ಹೇಳ್ತಾರೆ. ಅಂದರೆ ನನ್ನ ಕಾಲು ಎಲ್ಲಿಯವರೆಗೆ ನಡೆದುಕೊಂಡು ಹೋಗಬೇಕು ಅಂದರೆ ಸದ್ವಿಚಾರಗಳತ್ತ ನಡೆದುಕೊಂಡು ಹೋದಾಗ ನಮ್ಮ ದೇಹ ದೇವಾಲಯವಾಗುತ್ತೆ. ಮತ್ತು ನಮ್ಮ ಎನ್ನ ಕಾಲೇ ಕಂಬ, ದೇಹವೇ ದೇವಾಲಯ ಅಂದರೆ ಆ ದೇಹ ಇದೆಯಲ್ಲ, ಆ ದೇಹ ಒಳ್ಳೆಯ ಅಂಶಗಳ ಬಗ್ಗೆ ಚಿಂತನೆ ಮಾಡುವಂತಹ ಪ್ರವೃತ್ತಿಯನ್ನು ಮೈಗೂಡಿಸಿಕೊಂಡಾಗ ಮಾತ್ರ ದೇಹ ದೇವಾಲಯವಾಗುತ್ತೆ. ಶಿರ ಹೊನ್ನ ಕಳಸ ಆಗಬೇಕು ಅಂದರೆ ನಮ್ಮ ಚಿಂತನೆಗಳು ಏನಾಗಿರಬೇಕು ಅಂದರೆ ಯಾವಾಗಲೂ ಸಕಾರಾತ್ಮಕವಾಗಿರಬೇಕು. ಯಾವುದನ್ನು ಅನೇಕ ಕೆಟ್ಟ ವಿಚಾರಗಳು ಬರುತ್ತೆ ಮತ್ತು ಒಳ್ಳೆಯ ವಿಚಾರಗಳು ಬರುತ್ತೆ. ಅದನ್ನು ನಾವು ಶೋಧನೆಯನ್ನು ಮಾಡಿ ನಾವು ಯಾವುದು ಒಳ್ಳೆಯ ವಿಚಾರ, ಆ ಒಳ್ಳೆಯ ವಿಚಾರಗಳ ಕಡೆಗೆ ಮಾತ್ರ ನಮ್ಮ ಮನಸ್ಸು ಉಂಟಾಗುವ ರೀತಿ ನಾವು ಮಾಡಬೇಕಾಗುತ್ತೆ. ಆ ರೀತಿಯಲ್ಲಿ ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತ ಹೇಳ್ತಾರೆ. ಅಂದರೆ ಯಾವುದೇ ಸ್ಥಾವರಕ್ಕೆ ಅಳಿವಿದೆ, ಆದರೆ ಜಂಗಮ ಏನಾಗಿರುತ್ತೆ, ಚಲನಶೀಲವಾಗಿರುತ್ತೆ. ಆ ರೀತಿ ವಚನ ಸಾಹಿತ್ಯ ನಮ್ಮನ್ನು ಚ ಸದಾ ಕಾಲ ಚಲನಶೀಲರಾಗಿರುವಂತೆ ಮಾಡುವಂತೆ ಮತ್ತು ಚಲನಶೀಲರಾಗುವಂತೆ ನಮ್ಮನ್ನು ಎಚ್ಚರಿಸುತ್ತೆ. ಈ ವಚನ ಸಾಹಿತ್ಯವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ದೇಹವೇ ದೇವಾಲಯವಾಗುವ ನಿಟ್ಟಿನಲ್ಲಿ ಈ ಒಂದು ವಚನ ನಮಗೆ ಪ್ರೇರಣೆಯನ್ನು ನೀಡುತ್ತೆ. ಬಸವಣ್ಣನವರ ಈ ವಚನವನ್ನು ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದರೆ ನಮ್ಮ ದೇಹದಲ್ಲಿ ದೇವಾಲಯವನ್ನು ಕಾಣೋದಿಕ್ಕೆ ಸಾಧ್ಯ ಅನ್ನೋದೇ ಈ ವಚನದ ಆಶಯವಾಗಿದೆ. ಸರ್ವರಿಗೂ ಶರಣು ಶರಣಾರ್ಥಿಗಳು.